ಹೆಲೋ, ನಮಸ್ಕಾರ. ಸಿಎಮ್‍ಸಿಎ ಜಾದೂ ಟೋಪಿ ಕಥೆಗಳಿಗೆ ಸ್ವಾಗತ. ನಾನು ಓರ್ವ ಕುತೂಹಲದ ಮಗು, ಸದಾ ಉತ್ತರಗಳಿಗೆ ಹುಡುಕಾಡ್ತಾ ಇರ್ತೇನೆ. ಆಶ್ಚರ್ಯವೇನಲ್ಲ, ನಾನು ನನ್ನ ಜಾದೂ ಟೋಪಿಯನ್ನು ಕಂಡುಹಿಡ್ದೆ. ಇದನ್ನು ನಾನು ಹೇಗೆ ಕಂಡ್ಕೊಂಡೆ? ಇದಕ್ಕೆ ನಾನು ನನ್ನ ತಲೆಯಿಂದಾಚೆ ನೋಡಬೇಕಾಗಿರಲಿಲ್ಲ. ನನ್ನ ಜಾದೂ ಟೋಪಿ ನನ್ನನ್ನು ಬೇರೆಯವ್ರಿಗಿಂತ ವಿಭಿನ್ನವಾಗಿಸಿದೆ. ನಾನು ಸತ್ಯ ಹುಡುಕುವವ ಮತ್ತು ವಾಸ್ತವವನ್ನು ಕಂಡುಹಿಡಿಯುವವ, ಒಬ್ಬ ಚಿಂತಕ. ನಿಮ್ಮ ಜಾದೂ ಟೋಪಿಯನ್ನು ಹುಡುಕಲು ನನ್ನ ಜೊತೆ ಪಯಣಿಸಿ. ನಾನು ಹೇಳಿದಾಗೆ ಇದು ತುಂಬಾನೇ ಸುಲಭ. ಇದಕ್ಕೋಸ್ಕರ ನಿಮ್ಮ ತಲೆಯಿಂದಾಚೆ ನೀವು ನೋಡಬೇಕಾಗಿಲ್ಲ. ಬಂತು ನೋಡಿ ಟೋಪಿ. ಯುಹೂ! ಉಶ್ ಅಂತ ಹೊರಟ ನಾನು ಉಫ್ ಅಂತ ಮಂಗಮಾಯ. ನನಗೆ ನಾನು ಕಾಣಿಸ್ತಾನೇ ಇಲ್ಲ. ನಾನು ಅಗೋಚರನಾಗಿದ್ದೆ. ನನ್ನ ಎದೆ ಢವ ಢವ ಅಂತ ಹೊಡ್ಕೋತಾ ಇತ್ತು. ಸ್ವಲ್ಪ ಯೋಚನೆ ಹತ್ಕೋತು, ಇದು ಯಾವ ಪ್ರದೇಶಕ್ಕೆ ಬಂದಪ್ಪ? ನೋಡಿದ್ರೆ ಒಂಥರಹ ನನ್ನ ಹಳ್ಳಿ ಅನ್ಬೋದು, ಮತ್ತೆ ನೋಡಿದ್ರೆ ನಾ ಅಲ್ವೇ ಅಲ್ಲ. ಎಲ್ಲಿ ನೋಡಿದ್ರೂ ಬರೀ ಜನಜಂಗುಳಿ. ಅವರನ್ನ ಜನ ಅನ್ಬೋದಾ? ಅವರು ಬೇರೆ ತರಹ ಇದ್ದಾರೆ. ಯಾರಿಗ್ ಗೊತ್ತು, ನಾನಂತೂ ಹಾಗೇ ಕರಿತೇನೆ. ಅಲ್ಲಿದ್ದ ಜನ ತಮ್ಮನ್ನೇ ಓಂಭಾಸ್, ಬೀಜೂಸ್, ಮೂಡ್ಸೀಸ್ ಅಂತ ಕರ್ಕೋತಾ ಇದ್ರು. ಉಫ್, ಅವು ಒಂದು ಹೆಸರುಗಳ. ಒಬ್ಬೊಬ್ಬರು ಮತ್ತೊಬ್ಬರಿಗಿಂತ ವಿಭಿನ್ನವಾಗಿ ಕಾಣ್ತಾ ಇದ್ರು. ಒಬ್ಬರಂತೆ ಮತ್ತೊಬ್ಬರಿಲ್ಲ. ಬಹು ಬೇಗ ನನಗೆ ಓಂಬಾಸ್ ಯಾರು, ಬೀಜೂಸ್ ಯಾರು, ಮೂಡ್ಸೀಸ್ ಯಾರು ಅಂತ ಗುರ್ಸೋದಕ್ಕೆ ಗೊತ್ತಾಯ್ತು. ನನ್ನ ಟೋಪಿ ಸುಮಾರು ದಿನಗಳಿಂದ ಗೂಡ್ನಲ್ಲೇ ಬಿದ್ದಿತ್ತು. ನಾನು ನನ್ನ ಶಾಲೆಯಲ್ಲಿ ನಮ್ಮ ನ್ಯಾಯ ಮತ್ತೊಬ್ಬರಿಗೆ ಅನ್ಯಾಯ ಆಗಿರಬಹುದು ಎಂಬ ವಿಷಯದ ಬಗ್ಗೆ ಚರ್ಚೆ ಏರ್ಪಡಿಸಿದ್ದೆ. ಅದರಿಂದ ಬಿಡುವೇ ಇರಲಿಲ್ಲ. ಚರ್ಚೆ ತುಂಬ ಚೆನ್ನಾಗಿಯೇ ನಡೀತು. ನನ್ನ ಗೆಳೆಯರಂತೂ ವಾದ ಶುರು ಮಾಡಿದ ಮೇಲೆ ಅದನ್ನು ನಿಲ್ಲಿಸೋ ಸುಳಿವೇ ಇರಲಿಲ್ಲ. ಕೆಲವೇ ಸಮಯದಲ್ಲಿ ಇಡೀ ಶಾಲೆಗೆ ವಿಚಾರಗಳನ್ನು ವಿವಿಧ ದೃಷ್ಟಿಕೋನಗಳಿಂದ ನೋಡುವ ಹಾಗೂ ಅವುಗಳ ಬಗ್ಗೆ ತಿಳುವಳಿಕೆ ಹೊಂದುವ ಮೂಲಭೂತ ಹಕ್ಕು ತಮಗಿದೆ ಎಂಬ ಅರಿವು ಮೂಡಿತು. ಕೆಲವು ವಿಷಯಗಳಲ್ಲಿ ನಾವು ಭಿನ್ನಾಭಿಪ್ರಾಯ ಹೊಂದಿದ್ರೂ ಸಹ ಸ್ನೇಹಿತರಾಗಿಯೇ ಇರಬಹುದು ಅನ್ನೋದನ್ನು ಕಂಡುಕೊಂಡ್ವು. ನನ್ನಲ್ಲಿ ಮತ್ತೆ ಚಟುವಟಿಕೆ ಶುರುವಾಗಿ ಟೋಪಿ ತಲೆಗೇರ್ತು. ಉಶ್!
ಈ ಬಾರಿ ನಾನು ಹಳ್ಳಿಯ ಪಂಚಾಯಿತಿ ಕಟ್ಟೆ ಅಂತ ಜಾಗಕ್ಕೆ ಬಂದೆ. ಅದು ಯಾವುದೋ ಓಂಬಿಸ್ಮು ಸಭೆ. ಕೆಲವು ಒಂಬಾಸ್ಗಳು ಬೀಸುಗಳ ವಿರುದ್ಧ ಮೊಕದ್ದಮೆ ಹೂಡಿದ್ರು. ಬೀಸುಗಳು ಯಾವುದೋ ಸಾಮಾಜಿಕ ಪದ್ಧತಿಯನ್ನು ಉಲ್ಲಂಘಿಸಿದ್ರು. ಇದರಿಂದ ಒಂಬಾಸ್ಗಳು ಕೋಪಗೊಂಡಿದ್ರು. ಈ ಪದ್ಧತಿಗಳು ನ್ಯಾಯವಾಗಿದ್ದೂ ಅಲ್ಲ, ಯಾವ ಕಾನೂನಿನ ಪುಸ್ತಕದಲ್ಲೂ ಇದ್ರ ಬಗ್ಗೆ ಬರ್ದಿಲ್ಲ ಅಂತ ಸುಮಾರು ದಿನಗಳಿಂದ ಹೇಳ್ತಾನೇ ಬಂದಿದ್ರು. ಆದರೂ ಊರಿನ ಮಹಾನಿರ್ಣಾಯಕ ಹೇಳ್ದ, ಪದ್ಧತಿಗೂ ಕಾಯ್ದೆಗೂ ಯಾವುದೇ ಸಂಬಂಧವಿಲ್ಲ ಹಾಗೂ ಅವುಗಳನ್ನ ಪಾಲಿಸಲೇಬೇಕು ಅಂತ. ಮಹಾನಿರ್ಣಾಯಕ ಹೇಳ್ದ, ಎಲ್ಲ ಬೀಸುಗಳಿಗೂ ನೂರು ಚಡಿಯೇಟನ್ನ ಕೊಡಿ ಹಾಗೂ ಈ ಶಿಕ್ಷೆ ಎಲ್ಲರಿಗೂ ಒಂದು ಪಾಠವಾಗಿ ಮುಂದೆ ಯಾರು ಈ ರೀತಿ ಪದ್ಧತಿಗಳು ಸರಿ ಇಲ್ಲ ಅಂತ ಪ್ರಶ್ನಿಸಬಾರ್ದು. ನಮ್ಮ ಪದ್ಧತಿಗಳ ಬಗ್ಗೆ ಯೋಚಿಸಿದೆ. ಏನಿವು? ಅವು ಕಾಯ್ದೆಗಳಿಗಿಂತ ಭಿನ್ನವೇ? ಹಾಗಾದರೆ ನಿಯಮಗಳಂದ್ರೇನು? ತಲೆ ಚಿಟ್ಟು ಹಿಡಿತಿತ್ತು. ಉಫ್, ನನ್ನ ತಲೆ ತಿರುಗೋಕೆ ಶುರುವಾಯಿತು. ನಾನೊಬ್ಬ ಚಿಂತಕ ಹಾಗೂ ಅನ್ವೇಷಕ ಆದ ಕಾರಣ ನನ್ನದೇ ಆದಂತಹ ಒಂದು ಸಂಶೋಧನೆಯನ್ನು ನಡೆಸಿದೆ. ಇದರಿಂದ ನನ್ನ ಮನಸ್ಸಿನಲ್ಲಿದ್ದಂತಹ ಗೊಂದಲ ಸ್ವಲ್ಪ ಇಳೀತು, ಹಾಗೆ ತಲೆ ತಿರುಗೋದು ಕಡಿಮೆ ಆಯಿತು. ಇದರಿಂದ ಕೆಲವು ಆಸಕ್ತಿಕರ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳೋದು ಸಾಧ್ಯ ಆಯಿತು. ಒಂದು ಸಮಾಜದಲ್ಲಿ ಜನರು ಅನುಸರಿಸುವಂತಹ ಸಂಪ್ರದಾಯಗಳಿಗೆ ಪದ್ಧತಿ ಅಂತಾರೆ. ಉದಾಹರಣೆಗೆ, ಮನೆಗೆ ಬಂದ ಅತಿಥಿಗಳಿಗೆ ನೀರು, ಕಾಫಿ, ಚಹಾನ ನೀಡೋದು, ಅಥವಾ ಪವಿತ್ರವಾದ ಸ್ಥಳಗಳನ್ನು ಪ್ರವೇಶಿಸುವಾಗ ನಮ್ಮ ಪಾದರಕ್ಷೆಗಳನ್ನು ಹೊರಗೆ ಬಿಡೋದು. ಸಾಮಾಜಿಕ ಪದ್ಧತಿಗಳ ಬಗ್ಗೆ ತಿಳಿಯೋದ್ರ ಜೊತೆಗೆ ಸಾಮಾಜಿಕ ಸುಧಾರಕರ ಬಗ್ಗೆ ಕೂಡ ಓದಿದೆ. ಯಾರು ಈ ಸುಧಾರಕರು? ಹೇಗೆ ಸಹಾಯ ಮಾಡ್ತಾರೆ? ಯಾಕೆ ಜನ ಕೆಲವೊಮ್ಮೆ ಇವರ ಕೆಲಸಕ್ಕೆ ಅಡ್ಡಿ ತರ್ತಾರೆ? ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿದ್ದಂತಹ ಒಬ್ಬ ತತ್ವಜ್ಞಾನಿಗಳು, ಸಮಾಜ ಸುಧಾರಕರು, ಹಾಗೆ ನೀತಿ ಬೋಧಕರು ಕೂಡ ಆಗಿದ್ರು. ನಮ್ಮ ಸಮಾಜಕ್ಕೆ ಹಾನಿ ಉಂಟು ಮಾಡುತ್ತಿದ್ದಂತಹ ಅಜ್ಞಾನ, ಜಾತೀಯತೆ ಮತ್ತು ಅಸ್ಪೃಶ್ಯತೆಗಳನ್ನು ಕಂಡು ದುಃಖಿತರಾದರು. ಈ ಪದ್ಧತಿಗಳ ವಿರುದ್ಧ ತಮ್ಮ ಜೀವಮಾನದುದ್ದಕ್ಕೂ ಹೋರಾಡಿದ್ರು. ಅವರ ಬೋಧನೆಗಳನ್ನು ಕರ್ನಾಟಕದಲ್ಲಿ ಮಾತ್ರ ಅಲ್ಲದೆ ರಾಷ್ಟ್ರಾದ್ಯಂತ ಪಾಲಿಸಲಾಗ್ತಾ ಇದೆ. ಭಾರತದಲ್ಲಿ ಹತ್ತೊಂಬತ್ತನೇ ಶತಮಾನದಲ್ಲಿ ರಾಜಾರಾಮ್ ಮೋಹನ್ ರಾಯರವರು ಅನೇಕ ಸಾಮಾಜಿಕ ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಡಿದ್ರು. ಭಾರತದ ಸುಧಾರಣಾ ಚಳುವಳಿಗಳ ಶಿಲ್ಪಿ ಎಂಬುದಾಗಿ ಅವರನ್ನು ಗುರುತಿಸಲಾಗಿದೆ.
ನಮ್ಮಲ್ಲಿರುವ ಅನೇಕ ಅನೇಕ ಪದ್ಧತಿಗಳು ಉತ್ತಮವಾಗಿವೆ. ಅವುಗಳನ್ನು ನಾವು ಕಳೆದುಕೊಳ್ಳದಂತೆ ಎಚ್ಚರ ವಹಿಸಬೇಕಾಗಿದೆ. ನಮ್ಮ ಸಮಾಜದಲ್ಲಿ ಸಾಕಷ್ಟು ಕಾಲದಿಂದ ಬೇರ್ಬಿಟ್ಟಿರುವಂಥ ಉತ್ತಮವಲ್ಲದ ಪದ್ಧತಿಗಳ ವಿರುದ್ಧ ಹೋರಾಡೋದಕ್ಕೆ ಧೈರ್ಯ ಬೇಕು. ಆದರೆ ಇಂದು ಪದ್ಧತಿಗಳನ್ನು ಪ್ರಶ್ನಿಸುವ ಜನರು ಕೂಡ ಸಮಾಜ ಸುಧಾರಕರಾಗಿರಬಹುದು ಎಂದು ನೀವು ಆಲೋಚಿಸುವಿರೇ? ಇತ್ತೀಚೆಗೆ ಕೆಲವು ಪದ್ಧತಿಗಳು ಹಾಗೂ ಸಂಪ್ರದಾಯಗಳಿಗೆ ಸವಾಲೊಡ್ತಾ ಇರೋದನ್ನು ನಾನು ಕಾಣೋದಕ್ಕೆ ಪ್ರಾರಂಭಿಸಿದೆ. ಪ್ರಾಣಿಗಳ ವಿರುದ್ಧ ಹಿಂಸಾಚಾರ, ಕೋಳಿ ಜಗಳಗಳು, ಹಾವಾಡಿಸೋದು ಮತ್ತು ಕೋತಿ ಕರಡಿಗಳನ್ನು ಪಳಗಿಸುವಂಥ ಆಟಗಳು, ಮೂಢನಂಬಿಕೆಗಳಿಗೆ ಉಗುರು, ಕೊಂಬು ಮತ್ತು ದಂತಗಳನ್ನು ಆಭರಣಗಳಲ್ಲಿ ಧರಿಸೋದು, ಇಂದು ಹೋರಾಟ ನಡೀತಾ ಇರುವಂಥ ಇಂಥ ಸಾಮಾಜಿಕ ಪದ್ಧತಿಗಳ ಉದ್ದ ಪಟ್ಟಿಯನ್ನೇ ನಾವು ಹೊಂದಿದ್ದೇವೆ. ಇಂದಿನ ದಿನಗಳಲ್ಲಿ ಪದ್ಧತಿಗಳನ್ನು ಅನುಸರಿಸುವವ್ರನ್ನ ಪ್ರಶ್ನಿಸೋರಿಗೆ ನಾವು ಸಮಾಜದಲ್ಲಿ ಹೇಗೆ ನಡೆಸ್ಕೊಳ್ತಾ ಇದ್ದೇವೆ? ಸಮಾಜ ಸುಧಾರಣೆಯನ್ನು ನಾವು ನಿಲ್ಲಿಸ್ಬೋದೇ? ಓಂಬಿಸ್ ಮೂ ಸಭೆಯಲ್ಲಿ ಕಾನೂನಿನ ಪುಸ್ತಕದಲ್ಲಿ ಇಲ್ಲದೇ ಇದ್ರೂ ಸಹ ಸಂಪ್ರದಾಯಗಳನ್ನ ಆಚರಿಸಬೇಕು ಎಂದು ನಿರ್ಣಾಯಕನು ಹೇಳಿದ್ದನು. ನಮ್ಮ ಸಂಪ್ರದಾಯಗಳು ಕಾನೂನಿಗಿಂತಲೂ ಹೆಚ್ಚಿನವ? ಒಂದು ಸಂಪ್ರದಾಯವು ಉತ್ತಮ ಅಥವಾ ಉತ್ತಮವಲ್ಲ ಅನ್ನೋದನ್ನು ಹೇಗೆ ಹೇಳುವಿರಿ? ಒಂದು ಸಂಪ್ರದಾಯ ಅಥವಾ ಪದ್ಧತಿಯು ಸಮಾಜದ ಒಂದು ವರ್ಗದ ಹಕ್ಕುಗಳನ್ನು ಕಸಿಯುತ್ತಿದ್ದಲ್ಲಿ ಅಥವಾ ಒಂದು ಸಂಪ್ರದಾಯವು ಕಾನೂನನ್ನು ಉಲ್ಲಂಘಿಸುತ್ತಿದ್ದಲ್ಲಿ ಆಗ ಕಾನೂನು ಸಂಪ್ರದಾಯಕ್ಕಿಂತ ಅಥವಾ ಪದ್ಧತಿಗಿಂತ ಹೆಚ್ಚಿನದಾಗಿರುತ್ತದೆ. ಹಾಗಾಗಿ ಸಂಪ್ರದಾಯ ಪದ್ಧತಿಗಳು ಬದಲಾಗಬೇಕಾಗಿರುತ್ತದೆ. ಓ, ಆಗ ನನಗೆ ಗೊತ್ತಾಯಿತು, ಕಾನೂನುಗಳು ಸಂಪ್ರದಾಯಗಳಿಗಿಂತ ದೊಡ್ಡವು ಮತ್ತು ಸಮಾಜದ ಪ್ರಗತಿಗಾಗಿ ಸಾಮಾಜಿಕ ಸುಧಾರಣೆಯು ಅತ್ಯಗತ್ಯವಾದುದು. ಪ್ರಜಾಪ್ರಭುತ್ವ ಇಲ್ಲಿರುವುದು ನನಗೆ ನಿರಾಳವೆನಿಸಿತು.
ನಾನು ಸಿಎಮ್‍ಸಿಎ ಕ್ಲಬ್ನ ಸದಸ್ಯೆ. ನನ್ನ ಪೋಷಕರ ಸಹಾಯದಿಂದ ನಾವು ಶಾಲೆಯಲ್ಲಿ ಓದುತ್ತಿದ್ದ ಒಬ್ಬ ಹುಡುಗಿಯು ಬಾಲ್ಯ ವಿವಾಹವಾಗುವುದನ್ನು ತಪ್ಪಿಸಿದೆವು. ಆ ಹುಡುಗಿಯ ತಾಯಿಯೊಂದಿಗೆ ನಾನು ಧೈರ್ಯದಿಂದ ಮಾತನಾಡಿ ಈ ಮದುವೆಯನ್ನು ನಿಲ್ಲಿಸುವಂತೆ ಅವರ ಮನವೊಲಿಸಿದೆನು.
ಬಹಳ ಗಾಯಗೊಂಡ ಕೋತಿಯನ್ನು ನಾನು ನೋಡಿದೆನು. ತಕ್ಷಣವೇ ನಾನು ಹೊಸೂರಿನ ಮುನ್ಸಿಪಲ್ ಕಚೇರಿಯ ಸಹಾಯವಾಣಿಗೆ ಕರೆ ಮಾಡಿದೆನು ಹಾಗೂ ಗಾಯಗೊಂಡಿರುವ ಈ ಪ್ರಾಣಿಯನ್ನು ರಕ್ಷಿಸಲು ಕೇಳಿಕೊಂಡೆನು. ಆ ಕೂಡಲೇ ಒಬ್ಬ ಪ್ರಾಣಿಗಳ ಕಾಳಜಿ ವಹಿಸುವ ಕಾರ್ಯಕರ್ತರೊಬ್ಬರು ಆ ಜಾಗಕ್ಕೆ ಬಂದು ಆ ಕೋತಿಯನ್ನು ರಕ್ಷಿಸಿದರು. ಧನ್ಯವಾದಗಳು.
ಎಲ್ಲ ಮಕ್ಕಳಿಗೂ ಸಹ ಶಿಕ್ಷಣದ ಹಕ್ಕು ಇರುತ್ತದೆ ಎಂಬುದನ್ನು ನನ್ನ ಸಿಎಮ್‍ಸಿಎ ತರಗತಿಗಳ ಅವಧಿಯಲ್ಲಿ ನಾನು ತಿಳಿದುಕೊಂಡಿದ್ದೇನೆ. ಒಬ್ಬ ಹುಡುಗನು ಶಾಲೆಗೆ ಹೋಗಲಾಗದೆ ತನ್ನ ಕುಟುಂಬವು ನಡೆಸುತ್ತಿದ್ದ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿರುವುದನ್ನು ನಾನು ಗಮನಿಸಿದೆನು. ನಾನು ಆ ಕುಟುಂಬದವರೊಂದಿಗೆ ಮಾತನಾಡಿ ಅವರ ಮನವೊಲಿಸಿದೆನು. ಆಗ ಅವರಿಗೂ ತಮ್ಮ ತಪ್ಪಿನ ಅರಿವಾಯಿತು. ಈಗ ಆ ಹುಡುಗನು ಶಾಲೆಗೆ ಹೋಗುತ್ತಿದ್ದಾನೆ.